ಎಲ್ರಿಗೂ ನಮಸ್ಕಾರ. ನಮ್ಮ ಚಾನಲ್ Abbigandu Creationsಗೆ ಆತ್ಮೀಯ ಸ್ವಾಗತ. ಹಾಗೆ ನಿರಂತರ ನಿಮ್ಮ ಬೆಂಬಲಕ್ಕೆ ಧನ್ಯವಾದಗಳನ್ನು ಹೇಳ್ತಾ, ಖಂಡಿತ ಇವತ್ತೊಂದು ಅದ್ಭುತವಾದಂಥ ಒಂದು ಯೋಜನೆ ಬಗ್ಗೆ ನಾನು ಹೇಳಲಿಕ್ಕಿದ್ದೀನಿ. ಈ ಒಂದು ಯೋಜನೆ ಖಂಡಿತ ತುಂಬ ಮಕ್ಕಳಿಗೆ ಹೆಲ್ಪ್ ಆಗುತ್ತೆ. ಪ್ರಥಮ ಬಾರಿಗೆ ಅಂತಲೇ ಹೇಳ್ಬೋದು. ತುಂಬ ಒಂದು ಬೇರೆ ಬೇರೆ ಒಂದು ಯೋಜನೆಗಳಲ್ಲಿ ನಾನು ಇದು ಸ್ಕಾಲರ್ಶಿಪ್ ಬಗ್ಗೆ, ವಿದ್ಯಾರ್ಥಿ ವೇತನಗಳ ಬಗ್ಗೆ ಮಾತಾಡಿದ್ದೀನಿ. ಇವತ್ತು ಕೂಡ ವಿಶೇಷವಾಗಿ ಎಲ್ ಐ ಸಿ ಮೂಲಕ ಲೈಫ್ ಇನ್ಶೂರೆನ್ಸ್ ಕಾರ್ಪೊರೇಷನ್ ಸ್ಕಾಲರ್ಶಿಪ್ ಅಂತಲೇ ಹೇಳ್ಬೋದು. ಖಂಡಿತ ಒಂದು ಅದ್ಭುತವಂತ ಒಂದು ಪ್ಲ್ಯಾನ್ ಆಗಿರುವಂಥದ್ದು. ನಲವತ್ತು ಸಾವಿರ ರೂಪಾಯಿವರೆಗೆ ಸಿಗುವಂಥ ಒಂದು ಕಾನ್ಸೆಪ್ಟ್ ಇದೆ. ಹಾಗಾಗಿ ಈ ಒಂದು ಎಲ್ ಐ ಸಿ ವಿದ್ಯಾರ್ಥಿ ವೇತನ ಎಲ್ಲರಿಗೂ ಸಿಗಬೇಕು. ಈ ಒಂದು ಇನ್ಫಾರ್ಮೇಷನನ್ನು ಕೇಳಿ ಆದಮೇಲೆ ನಿಮ್ಮಲ್ಲೇ ಇಟ್ಟುಕೊಳ್ಳದೆ ತುಂಬ ಜನ ಜನಗಳಿಗೆ ಕಳುಹಿಸಿ, ಯಾಕಂದರೆ ಎಲ್ಲರಿಗೂ ಕೂಡ ಹೆಲ್ಪ್ ಆಗ್ಬೋದು ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಹಾಗಾಗಿ ಇದರಲ್ಲಿ ಏನೆಲ್ಲ ಪ್ರಯೋಜನಗಳು ಎಲ್ಲದರ ಬಗ್ಗೆ ನಾನು ಪ್ರತಿಯೊಂದು ಡೀಟೇಲ್ಸ್ಗಳನ್ನು ಕೊಡ್ತೀನಿ. ವಿದ್ಯಾರ್ಥಿನಿಯರಿಗೆ, ಪ್ರತಿಭಾವಂತ ವಿದ್ಯಾರ್ಥಿನಿಯರಿಗೆ ಮತ್ತು ವಿದ್ಯಾರ್ಥಿಗಳಿಗೆ ಉನ್ನತ ಶಿಕ್ಷಣಕ್ಕೆ ನೆರವಾಗುವುದಕ್ಕೆ ಭಾರತೀಯ ಜೀವ ವಿಮಾ ನಿಗಮದಿಂದ ಆರ್ಥಿಕ ನೆರವನ್ನು ಕೊಡುವುದಕ್ಕೆ ವಿದ್ಯಾರ್ಥಿ ವೇತನದಡಿ ಆನ್ಲೈನಲ್ಲಿ ಅರ್ಜಿಗಳನ್ನು ಕರೆದಿರುವಂಥದ್ದು. ಸೊ ವಿದ್ಯಾರ್ಥಿ ವೇತನ ಯೋಜನೆಯಡಿ ಯಾರೆಲ್ಲ ಅರ್ಜಿ ಸಲ್ಲಿಸಬಹುದು, ಅರ್ಜಿ ಸಲ್ಲಿಸುವುದಕ್ಕೆ ಅವಶ್ಯಕ ದಾಖಲೆಗಳೇನೆಲ್ಲ ಬೇಕು, ಮೊಬೈಲ್ನಲ್ಲಿ ಅರ್ಜಿ ಸಲ್ಲಿಸುವುದು ಹೇಗೆ, ಅರ್ಜಿ ಸಲ್ಲಿಸುವಾಗ ಎಲ್ ಐ ಸಿ ನಿಗದಿಪಡಿಸುವ ಅರ್ಹತಾ ಮಾನದಂಡಗಳು ಸೇರಿದಂತೆ ಏನೆಲ್ಲ ದಾಖಲಾತಿಗಳು ಬೇಕು ಎಲ್ಲವುದರ ಬಗ್ಗೆ ಕಂಪ್ಲೀಟ್ ಡೀಟೇಲ್ಸನ್ನು ನಾನು ಕೊಡ್ತೀನಿ. ಎಲ್ಲೂ ಸ್ಕಿಪ್ ಮಾಡದೆ ಕಂಪ್ಲೀಟ್ ಆಡಿಯೋವನ್ನು ಕೇಳಿಸ್ಕೊಳ್ಳಿ, ಹಾಗೆ ಎಲ್ಲರಿಗೂ ಕಳುಹಿಸಿಕೊಡಿ ಅಂತ ಕೂಡ ಹೇಳ್ತೀನಿ. ತುಂಬ ಜನಕ್ಕೆ ಹೆಲ್ಪ್ ಆಗ್ಬೋದು. ಜೊತೆಗೆ ಅದಕ್ಕಿಂತ ಮುಂಚೆ ನಮ್ಮ ಚಾನೆಲ್ ಸಬ್ಸ್ಕ್ರೈಬ್ ಮಾಡದೆ ವಾಚ್ ಮಾಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಜೊತೆಗೆ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ತನ್ಮೂಲಕ ಎಲ್ಲ ಆಡಿಯೋ ಮತ್ತು ವೀಡಿಯೋಗಳು ನೇರವಾಗಿ ನಿಮಗೆ ಸಿಗೋದ್ರಿಂದ ಸೊ ತುಂಬ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ, ಹಾಗೆ ಎಲ್ಲರಿಗೂ ಶೇರ್ ಮಾಡಿ ಅಂತ ಹೇಳ್ತಾ, ಎಸ್ ಎಲ್ ಐ ಸಿಯಿಂದ ವಿದ್ಯಾರ್ಥಿ ವೇತನವನ್ನು ಪಡೆಯಲು ಯಾರೆಲ್ಲ ಅರ್ಜಿ ಸಲ್ಲಿಸ್ಬೋದು? ನಾನು ಆವಾಗಲೇ ಹೇಳ್ತಾ ಇದ್ದೆ, ಖಂಡಿತ ಒಂದು ತುಂಬ ಜನ ಒಂದು ಒಳ್ಳೆಯ ಎಜುಕೇಷನನ್ನು ಪಡ್ಕೊಳ್ಳೋದಕ್ಕೆ ಆಗದೇ ಇರೋ ಸಮಯದಲ್ಲಿ ಬೇರೆ ಬೇರೆ ಕಂಪನಿಗಳಿರ್ಬೋದು, ಬೇರೆ ಬೇರೆ ಅಲ್ವಾ ಫ್ರಾಂಚೈಸಿಗಳಿರ್ಬೋದು, ಅಥವಾ ಬೇರೆ ಬೇರೆ ಒಂದು ಸರ್ಕಾರದಿಂದಲೂ ಕೂಡ ಒಂದು ಯೋಜನೆಗಳೆಲ್ಲ ಬರ್ತಾ ಇರುತ್ತೆ. ಸ್ಕಾಲರ್ಶಿಪ್, ವಿದ್ಯಾರ್ಥಿ ವೇತನ ತುಂಬ ಮಕ್ಕಳಿಗೆ ಹೆಲ್ಪ್ ಆಗಲಿ ಅನ್ನೋ ಕಾರಣಕ್ಕೋಸ್ಕರ. ಅದೇ ರೀತಿ ಎಲ್ ಐ ಸಿ ಅವರದ್ದು ಕೂಡ ಒಂದು ಪ್ಲ್ಯಾನ್ ಇರುವಂಥದ್ದು. ಭಾರತೀಯ ಜೀವ ವಿಮಾ ನಿಗಮದಿಂದ ಒಟ್ಟು ಎರಡು ಯೋಜನೆಯಡಿ ವಿದ್ಯಾರ್ಥಿ ವೇತನವನ್ನು ಪಡೆಯೋದಕ್ಕೆ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶವಿದ್ದು, ಹೆಣ್ಣು ಮಕ್ಕಳಿಗೆ ಪ್ರತ್ಯೇಕವಾಗಿ ಅರ್ಜಿ ಸಲ್ಲಿಸೋದು ಕೂಡ ಅವಕಾಶ ಇರುವಂಥದ್ದು. ಸೊ ಹಾಗಾಗಿ ಏನೆಲ್ಲ ಹಾಗಾದರೆ ಇರಬೇಕು ಅರ್ಜಿ ಸಲ್ಲಿಸಬೇಕಾದ್ರೆ, ಅರ್ಹತೆಗಳೇನೆಲ್ಲ ಇರಬೇಕು ಅಂತಂದರೆ, ಅರ್ಜಿದಾರ ಅಭ್ಯರ್ಥಿಯು ಭಾರತೀಯ ಪ್ರಜೆ ಆಗಿರಬೇಕು. ಆಲ್ವೇಸ್ ಖಂಡಿತ ಭಾರತೀಯ ಜೀವ ವಿಮಾ ನಿಗಮ ಅನ್ನುವಂಥದ್ದು ಭಾರತದ ಒಂದು ಅಂಗವಾಗಿರೋದರಿಂದ ಸೊ ಭಾರತೀಯ ಪ್ರಜೆ ಆಗಿರಬೇಕು. ವಿದ್ಯಾರ್ಥಿನಿಯರು ಹತ್ತನೇ ತರಗತಿ ಪ್ರವೇಶವನ್ನು ಪಡೆದಿರಬೇಕು. ನೈನ್ತ್ ಸ್ಟ್ಯಾಂಡರ್ಡ್ ಮುಗಿಸ್ಬಿಟ್ಟು ಹತ್ತನೇ ತರಗತಿ ಪ್ರವೇಶ ಪ್ರವೇಶಾತಿನ ಪಡೆದಿರಬೇಕು.
ಪದವಿ, ಡಿಪ್ಲೊಮೊ, ವೈದ್ಯಕೀಯ, ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಅವಕಾಶ ಇರುತ್ತೆ. ಎಲ್ಲ ವೆರೈಟಿಯವರಿಗೂ ಕೂಡ ಅರ್ಜಿ ಸಲ್ಲಿಸೋದಕ್ಕೆ ಒಂದು ಅವಕಾಶ ಇರುವಂಥದ್ದು. ವಿದ್ಯಾರ್ಥಿಯ ಕುಟುಂಬದ ಆರ್ ವಾರ್ಷಿಕ ಆದಾಯ ನಾಲ್ಕೂವರೆ ಲಕ್ಷದ ಒಳಗಿರಬೇಕು. ನಾನು ಕೆಲವೊಂದು ಸ್ಕಾಲರ್ಶಿಪ್ಗಳಿಗೆ ಮೊದಲು ಕೂಡ ಮಾತಾಡಿದ್ದೆ. ಅಲ್ಲಿ ಎಲ್ಲವೂ ಕೂಡ ಒಂದು ಎರಡು ಲಕ್ಷ ಅಥವಾ ಎರಡೂವರೆ ಲಕ್ಷ ಅಥವಾ ಒಂದರಿಂದ ಎರಡು ಲಕ್ಷ ಆ ಥರದ ವಿದ್ಯಾರ್ಥಿ ಅವರ ವಾರ್ಷಿಕ ಆದಾಯ ಇರುವಂಥದ್ದು ಕಾನ್ಸೆಪ್ಟ್ ಇದ್ದಿತ್ತು. ಬಟ್ ಇಲ್ಲಿ ತುಂಬ ಜನಕ್ಕೆ ಅಪ್ಲೈ ಮಾಡೋದಕ್ಕೆ ಅನುಕೂಲ ಆಗುತ್ತೆ. ಯಾಕೆಂದರೆ ನಾಲ್ಕೂವರೆ ಲಕ್ಷದ ಒಳಗಿರಬೇಕು ಅವರ ವಾರ್ಷಿಕ ಆದಾಯ, ವಿದ್ಯಾ ಅವರ ಪೇರೆಂಟ್ಸು ಆಗಿರಬೇಕಾಗಿರೋದ್ರಿಂದ ತುಂಬ ಜನಕ್ಕೆ ಹೆಲ್ಪ್ ಆಗುತ್ತೆ ಅಂದ್ಕೋತೀನಿ. ಕಳೆದ ಶೈಕ್ಷಣಿಕ ವರ್ಷದಲ್ಲಿ ಅರುವತ್ತು ಪರ್ಸೆಂಟ್ ಅರುವತ್ತು ಪರ್ಸೆಂಟ್ ಅಂಕವನ್ನು ಕೂಡ ಪಡೆದಿರಬೇಕು. ಲಾಸ್ಟ್ ಇಯರ್ ಅಂತ ಏನು ನಾವು ಹೇಳ್ತೀವಲ್ಲ, ಅದರ ಅರುವತ್ತು ಸಾವಿರ ಪರ್ಸೆಂಟ್ ಅಂಕವನ್ನು ಕೂಡ ಪಡೆದಿರಬೇಕಾಗಿರುವಂಥದ್ದು ಒಂದು ಕಾನ್ಸೆಪ್ಟ್ ಇರುವಂಥದ್ದು. ಮತ್ತು ಈ L I C scholarship amount, ವಿದ್ಯಾರ್ಥಿ ವೇತನದ ಮೊತ್ತ ಎಷ್ಟು? ಹಾಗಾದರೆ ಎಲ್ಲರಿಗೂ ಒಂದೇ ರೀತಿ ಅಮೌಂಟ್ ಕೊ ಸಿಗುತ್ತಾ? ಬೇರೆ ಬೇರೆ ಸ್ಲ್ಯಾಬ್ಗಳಿದೆ, ಬೇರೆ ಬೇರೆ ಎಜುಕೇಷನ್ಗೆ ತಕ್ಕ ಹಾಗೆ, ಕ್ವಾಲಿಫಿಕೇಷನ್ಗೆ ತಕ್ಕ ಹಾಗೆ ಬೇರೆ ಬೇರೆ ಸ್ಲ್ಯಾಬ್ಗಳನ್ನು ಕೂಡ ಮಾಡಿದ್ದಾರೆ. ಅದು ಯಾವುದಂತ ನಾನೀಗ ಒನ್ ಬೈ ಒನ್ ಹೇಳ್ತಾ ಹೋಗ್ತೀನಿ. ವೈದ್ಯಕೀಯ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಇಪ್ಪತ್ತು ಸಾವಿರ ರೂಪಾಯಿಯಂತೆ ಒಟ್ಟು ನಲವತ್ತು ಸಾವಿರ ರೂಪಾಯಿ ವಿದ್ಯಾರ್ಥಿ ವೇತನ ಸಿಗತ್ತೆ. ಇಂಜಿನಿಯರಿಂಗ್ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಹದಿನೈದು ಸಾವಿರ ರೂಪಾಯಿಯಂತೆ ಒಟ್ಟು ಮೂವತ್ತು ಸಾವಿರ ರೂಪಾಯಿ ಸಿಗತ್ತೆ. ಜೊತೆಗೆ ಡಿಪ್ಲೊಮೊ, ಪದವಿ, I T I, ವೃತ್ತಿಪರ ಕೋರ್ಸ್ ಪ್ರವೇಶ ಪಡೆದ ವಿದ್ಯಾರ್ಥಿಗಳಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಹತ್ತು ಸಾವಿರ ರೂಪಾಯಿಯಂತೆ ಒಟ್ಟು ಇಪ್ಪತ್ತು ಸಾವಿರ ರೂಪಾಯಿವರೆಗೆ ವಿದ್ಯಾರ್ಥಿ ವೇತನ ಸಿಗತ್ತೆ. ಹತ್ತನೇ ತರಗತಿ ವ್ಯಾಸಂಗ ಮಾಡುತ್ತಿರುವ ವಿದ್ಯಾರ್ಥಿನಿಯರಿಗೆ ಒಂದು ವರ್ಷಕ್ಕೆ ಎರಡು ಕಂತುಗಳಲ್ಲಿ ತಲಾ ಏಳುವರೆ ಸಾವಿರದಂತೆ ಒಟ್ಟು ಹದಿನೈದು ಸಾವಿರ, ಒಟ್ಟಿಗೆ ಎರಡು ಕಂತುಗಳು ದುಡ್ಡು ಸಿಗುತ್ತೆ. ಪ್ರತಿಯೊಂದರಲ್ಲೂ ಕೂಡ ಎರಡು ಕಂತುಗಳ ದುಡ್ಡು ಸಿಗುವಂಥದ್ದು. ಹಾಗಾಗಿ ಎರಡು ಕಂತುಗಳಲ್ಲಿ ಕೂಡ ಪಡೆದುಕೊಳ್ಳೋದಕ್ಕೆ ಅವಕಾಶವನ್ನು ಇರುವಂಥದ್ದು. ಹತ್ತನೇ ಕ್ಲಾಸಲ್ಲಿ ವ್ಯಾಸಂಗ ಮಾಡ್ತಿರುವವರು ಕೂಡ ಆ ಅರ್ಜಿಯನ್ನು ಸಲ್ಲಿಸಬಹುದು. ಹದಿನೈದು ಸಾವಿರ ರೂಪಾಯಿವರೆಗೆ ಸಿಗುತ್ತೆ. ಹಾಗಾಗಿ ಅವರು ಕೂಡ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುವಂಥದ್ದು. ಹಾಗಾಗಿ ಎಲ್ ಐ ಸಿ scholarship ಈ ಇಂಪಾರ್ಟೆಂಟ್ ಡೇಟ್ಸ್ಗಳು ಕೂಡ ಇದೆ. ಅರ್ಜಿ ಸಲ್ಲಿಸೋದಕ್ಕೆ ಆಲ್ರೆಡಿ ಸ್ಟಾರ್ಟ್ ಆಗಿದೆ. ಇವಾಗ ಮೊನ್ನೆ ಆಗಸ್ಟ್ ಲಾಸ್ಟ್ ವೀಕಲ್ಲಿ ಸ್ಟಾರ್ಟ್ ಆಗಿದೆ. ಆಲ್ರೆಡಿ ಆನ್ಲೈನ್ ಮೂಲಕ ಅರ್ಜಿ ಸಲ್ಲಿಸೋದಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಇಪ್ಪತ್ತೆಂಟರಿಂದ ಸ್ಟಾರ್ಟ್ ಆಗಿದೆ. ಅರ್ಜಿ ಸಲ್ಲಿಸೋದಕ್ಕೆ ಕೊನೆಯ ದಿನಾಂಕ ಕೂಡ ಈ ತಿಂಗಳು ಲಾಸ್ಟ್ ಡೇಟ್ ಆಗಿರುವಂಥದ್ದು. ಹಾಗಾಗಿ ಸಲ್ಲಿಸೋದಕ್ಕೆ ಹೆಚ್ಚು ದಿನಗಳಿಲ್ಲದೆ ಇರೋದರಿಂದ ಆದಷ್ಟು ಬೇಗ ಅರ್ಜಿ ಸಲ್ಲಿಸೋದು ಬಹಳ ಒಳ್ಳೆಯದು. ಹಾಗಾಗಿ ಮೊಬೈಲ್ ಮೂಲಕವೇ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಕೂಡ ಇದೆ. Scholarship online L I C scholarship online application ಮೂಲಕ ನೀವೇನು ಮಾಡ್ಬೋದು, ಮೊಬೈಲಲ್ಲೇ ಯಾರಿಗೆಲ್ಲ ನಾನು ಕ್ರೈಟೀರಿಯಾಗಳೇನೆಲ್ಲ ಹೇಳಿದ್ದೆ, ಯಾರೆಲ್ಲ ಅಪ್ಲೈ ಮಾಡ್ಬೋದು ಅನ್ನೋದ್ರ ಬಗ್ಗೆ ಆವಾಗ ಹೇಳಿದ್ದೆ, ಅದೆಲ್ಲ ಕ್ರೈಟೀರಿಯಾಗಳಿದ್ದರೆ ಅವರೆಲ್ಲರೂ ಕೂಡ L I C scholarship online ಅಪ್ಲಿಕೇಶನ್ನಲ್ಲಿ click ಮಾಡಿ ಅಲ್ಲಿ ಅಧಿಕೃತವಾಗಿ ವೆಬ್ಸೈಟ್ ಓಪನ್ ಆಗುತ್ತೆ, ಅರ್ಜಿಯನ್ನು ಸಲ್ಲಿಸೋದಕ್ಕೆ ಅವಕಾಶ ಇರುವಂಥದ್ದು. ಅಲ್ಲಿ ನಿಮ್ಮ ರಾಜ್ಯಗಳ ಬಗ್ಗೆ ಕೇಳುತ್ತೆ, ಜಿಲ್ಲೆಗಳ ಬಗ್ಗೆ ಕೇಳುತ್ತೆ, ಹೆಸರು, ಬೇರೆ ಬೇರೆ ಡೀಟೇಲ್ಸ್ಗಳನ್ನೆಲ್ಲ ಕೇಳುತ್ತೆ, ಯಾವುದೆಲ್ಲ ಫೈಲ್ಗಳನ್ನೆಲ್ಲ ಅಪ್ಲೋಡ್ ಮಾಡಬೇಕು, ಡಾಕ್ಯುಮೆಂಟ್ಗಳೇನೆಲ್ಲ ಬೇಕು ಅನ್ನೋದ್ರ ಬಗ್ಗೆ ಕೂಡ ನಾನು ಡೀಟೇಲ್ಸನ್ನು ಹೇಳ್ತೀನಿ. ಹಾಗಾಗಿ ಈ ಮೂಲಕ ನೀವು ಅಪ್ಲೈಯನ್ನು ಮಾಡ್ಬೋದು. ಡಾಕ್ಯುಮೆಂಟ್ಸ್ ಏನೆಲ್ಲ ಬೇಕು ಹಾಗಾದರೆ ವಿದ್ಯಾರ್ಥಿಗಳು ಆನ್ಲೈನ್ ಮೂಲಕ ಅರ್ಜಿಯನ್ನು ಸಲ್ಲಿಸೋದಕ್ಕೆ ಕೆಲವೊಂದು ಡಾಕ್ಯುಮೆಂಟ್ಸ್ಗಳನ್ನು ರೆಡಿ ಇಟ್ಕೊಂಡಿರಬೇಕು. ಆ ಡಾಕ್ಯುಮೆಂಟ್ಸ್ಗಳೇನೆಲ್ಲ ಅಂದರೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಇರುವಂಥದ್ದು ವೆರಿ ಇಂಪಾರ್ಟೆಂಟ್. ಪ್ರತಿಯೊಂದಕ್ಕೂ ಕೂಡ ಇರುವಂಥ ಒಂದು ಬೇಸಿಕ್ ನೀಡ್ ಅಂತಲೇ ಹೇಳ್ಬೋದು. ಆಧಾರ್ ಕಾರ್ಡ್ ಇರಬೇಕು, ವಿದ್ಯಾರ್ಥಿಯ ಬ್ಯಾಂಕ್ ಪಾಸ್ಬುಕ್ ಪ್ರತಿ, ಯಾಕೆಂದರೆ ನೇರವಾಗಿ ನಮ್ಮ ಅಕೌಂಟಿಗೆ ದುಡ್ಡು ಬರೋದ್ರಿಂದ ಹಾಗೆ ಕೈಗೆ ಕೊಡೋದಿಲ್ಲ ಯಾರೂ ಕೂಡ. ಹಾಗಾಗಿ ಅಕೌಂಟಿಗೆ ಬರೋದ್ರಿಂದ ಕ್ಲಿಯರ್ ಪಿಕ್ಚರ್ ಇರುವಂಥ ಒಂದು ವಿದ್ಯಾರ್ಥಿಯ ಬ್ಯಾಂಕ್ ಬುಕ್ ಪ್ರತಿಗಳನ್ನು ಕೂಡ ಆನ್ಲೈನ್ ಅಪ್ಲೈ ಮಾಡಬೇಕು, ರೆಡಿ ಇಟ್ಕೊಂಡಿರಬೇಕು. ಮತ್ತು ವಿದ್ಯಾರ್ಥಿಯ ಫೋಟೋ ಇಂಪಾರ್ಟೆಂಟ್ ಆಗಿರುತ್ತೆ. ವಿದ್ಯಾರ್ಥಿ ಅಂಕಪಟ್ಟಿ ನಾನು ಆವಾಗಲೇ ಹೇಳಿದ್ದೆ, ಇಂತಿಷ್ಟು ಪರ್ಸೆಂಟೇಜ್ ತೆಗೆದಿರಬೇಕು, ಆ ಒಂದು ಪರ್ಸೆಂಟೇಜ್ ಮೇಲೆ ಅವರು ಸೆಲೆಕ್ಟ್ ಮಾಡ್ತಾರೆ ಅಂತ ಹೇಳಿಬಿಟ್ಟು. ಹಾಗಾಗಿ ವಿದ್ಯಾರ್ಥಿ ಅಂಕಪಟ್ಟಿ ಕೂಡ ಇಂಪಾರ್ಟೆಂಟ್ ಆಗಿರುತ್ತೆ. ವಿದ್ಯಾರ್ಥಿ ಶಾಲಾ ಪ್ರವೇಶ ಪತ್ರ, ಈ ಸ್ಕೂಲಲ್ಲಿ ನಾನು ಅಡ್ಮಿಷನ್ ಆಗಿದ್ದೀನಿ ಮತ್ತು ಆ ತರಗತಿಗೆ ಅಡ್ಮಿಷನ್ ಆಗಿರೋದು ಪ್ರೂಫ್ ಬೇಕಾಗುತ್ತೆ. ಆ ಒಂದು ಕಾರಣಕ್ಕೋಸ್ಕರ, ಇಲ್ಲಾಂದರೆ ಎಲ್ಲರೂ ಕೂಡ ಅಪ್ಲೈ ಮಾಡ್ತಾರೆ. ಅದನ್ನು ಅವಾಯ್ಡ್ ಮಾಡೋದಕ್ಕೋಸ್ಕರ ವಿದ್ಯಾರ್ಥಿಯ ಶಾಲಾ ಪ್ರವೇಶ ಪತ್ರ ಕೂಡ ಇಂಪಾರ್ಟೆಂಟ್ ಆಗುತ್ತೆ. ಜೊತೆಗೆ ವಿದ್ಯಾರ್ಥಿಯ ಕುಟುಂಬದ ಆದಾಯ ಪ್ರಮಾಣ ಪತ್ರ, ಆಗಲೇ ಹೇಳಿದೆ ನಾಲ್ಕೂವರೆ ಲಕ್ಷಕ್ಕೆ ಮೀರಿರಬಾರ್ದು ಅಂತೇಳಿಬಿಟ್ಟು. ಹಾಗಾಗಿ ವಿದ್ಯಾರ್ಥಿಯ ಕುಟುಂಬದ ಆದಾಯ ಪ್ರಮಾಣ ಪತ್ರ ಏನಿದೆ, ತಂದೆ ತಾಯಿಯದ್ದು ಪೇರೆಂಟ್ಸ್ದು ಏನು ಆದಾಯ ಪ್ರಮಾಣ ಪತ್ರ ಇದೆಯಲ್ಲ ಅದನ್ನು ಕೂಡ ರೆಡಿ ಇಟ್ಕೊಂಡಿರಬೇಕು. ಇದಿಷ್ಟನ್ನು ರೆಡಿ ಇಟ್ಕೊಂಡ್ಬಿಟ್ಟು L I C S scholarship online ಅಪ್ಲಿಕೇಶನಲ್ಲಿ ಲಾಗಿನ್ ಆಗಿ ಅಪ್ಲೈ ಮಾಡಿ ಮಾಡಿದರೆ ಖಂಡಿತ ಸೆಲೆಕ್ಟೆಡ್ ಕ್ಯಾಂಡಿಡೇಟ್ಗಳಿಗೆ ಖಂಡಿತ ಒಂದು ಒಳ್ಳೆಯ ಅಮೌಂಟ್ ಸಿಗುತ್ತೆ. ಹಾಗಾಗಿ ವಿದ್ಯಾರ್ಥಿ ವಿದ್ಯಾಭ್ಯಾಸಕ್ಕೂ ಕೂಡ ಅನುಕೂಲ ಆಗುತ್ತೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಸೊ ಲೇಟ್ ಮಾಡದೆ ಆದಷ್ಟು ಬೇಗ ಈ ಮಂತ್ ಎಂಡ್ವರೆಗೆ ಮಾತ್ರ ಟೈಮ್ ಇರಲಿಕ್ಕೋಸ್ಕರ ಆದಷ್ಟು ಬೇಗ ಅಪ್ಲೈ ಮಾಡಿ ಅಂತ ಹೇಳ್ತಾ ಈ ಒಂದು ಸಂದೇಶನ ಆದಷ್ಟು ನಿಮ್ಮ ಎಲ್ಲ ಸೋಷಿಯಲ್ ಮೀಡಿಯಾಗಳಲ್ಲಿರ್ಬೋದು ಅಥವಾ ಬೇರೆ ಬೇರೆ ಕಡೆ ಸರ್ಕ್ಯುಲೇಟ್ ಮಾಡಿ ತುಂಬ ಜನ ದುಡ್ಡಿನ ಅವಶ್ಯಕತೆ ಇರುವವರಿಗೆ, ಓದುವವರಿಗೆ ಹೆಲ್ಪ್ ಆಗುತ್ತೆ ಅಂತ ಹೇಳ್ತಾ ನಿಮ್ಮ ನಿರಂತರ ಸಪೋರ್ಟ್ ಹೀಗೆ ಇರಲಿ. Thank you so much.